Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮಾರ್ನಿಂಗ್ ಎದ್ದು ಫುಲ್ಲು ಎಲ್ಲ ಮನೆ ಕ್ಲೀನ್ ಮಾಡಿ ರೆಡಿ ಆಗಿಬಿಟ್ಟು ಇವಾಗ ನಂಜನಗೂಡಿಗೆ ಹೊರಟಿದ್ದೀವಿ. ಪಾಪುಗೆ ಸೆಕೆಂಡ್ನೇ ಮುಡಿ ಕೊಡಬೇಕು. ಮೊದಲನೇ ಮುಡಿ ಬಂದು ಅವನಿಗೆ ತಿರುಪತಿಗೆ ಹೋಗ್ಬೇಕಾಗಿತ್ತು. ಬಟ್ ಅವಾಗ ಅವನು ಮುಡಿ ಕೊಡೋ ಟೈಮಲ್ಲಿ ಗರ್ಭಗುಡಿ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು ಅಲ್ಲಿ. ಹಾಗಾಗಿ ನಾವು ಇಲ್ಲೇ ಒಂಟಿಕೊಪ್ಪಲಲ್ಲೇ ಅವನಿಗೆ ಫಸ್ಟ್ ಮುಡಿನ ಕೊಟ್ವಿ. ಇವಾಗ ಸೆಕೆಂಡ್ ಮುಡಿ ಬಂದು ನಂಜನಗೂಡಿಗೆ ನಾನು ಹರ್ಸ್ಕೊಂಡಿದ್ದೆ, ಈ ಥರ ಕೊಡ್ತೀನಿ ಸೆಕೆಂಡ್ ಮುಡಿ ಅಂತ. ಹಾಗಾಗಿ ಇವಾಗ ಹೊರಟಿದ್ದೀವಿ. ಬನ್ನಿ ಟೆಂಪಲ್ನೆಲ್ಲ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಹಾಗೆಯೇ ಮನೆಯೆಲ್ಲ ನೋಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ತಿಂಡಿ ಎಲ್ಲ ಅಲ್ಲೇ ತಿಳ್ಕೊಳ್ಳೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಹಾಗೆಯೇ ಹೊರಡೋಕ್ಕಿಂತ ಮುಂಚೆ ಸ್ವಲ್ಪ ಪಾಪುನ ಆಟಾಡ್ಸೋಣ ಅಂತ ಆಟಾಡಿಸ್ತಾ ಇದ್ದೆ. ಅವ್ನ ಕೂದಲು ನೋಡ್ತಾ ಇದ್ದರೆ ತುಂಬ ಏನೋ ಒಂಥರ ತುಂಬ ಬೇಜಾರಾಗ್ತಿತ್ತು ನನಗೆ. ಯಾಕಂದರೆ ಒಂದು ಹೇರ್ ತುಂಬ ಒಂಥರ ಸಿಲ್ಕಿ ಸಿಲ್ಕಿಯಾಗಿ ಚೆನ್ನಾಗಿದೆ. ಬಟ್ ಏನು ಮಾಡೋಣ, ಸೆಕೆಂಡ್ ಮುಡಿ ಕೊಡಲೇಬೇಕು, ಇನ್ನು ನೆಕ್ಸ್ಟೆಲ್ಲ ಕಟ್ಟಿಂಗ್ ಮಾಡಿಸೋದಲ್ವಾ. ಸೊ ಹಾಗಾಗಿ ನೋಡಿ ತೋರಿಸ್ತಾ ಇದ್ದೀನಿ ಲಾಸ್ಟ್ ಫೈನಲಾಗಿ ಒಂದು ಕೂದಲಿದು. ಇನ್ನು ನೆಕ್ಸ್ಟ್ ಬೆಳೆದ್ಮೇಲೆ ನೋಡಲಿಕ್ಕಾಗೋದು. ನೋಡಿ ಹೇಗೆ ಕಾಣಿಸ್ತಿದ್ದಾನೆ ಏನು ಅಂತ. ಬನ್ನಿ, ನಾನು ಅಲ್ಲೊಂದು ಕೆಲವೊಂದು ಕ್ಲಿಪ್ಸ್ಗಳನ್ನ ತೊಗೊಂಡಿದ್ದೀನಿ, ಅದನ್ನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ ಅವನು ಯಾವ ರೀತಿ ಮುಡಿ ಕೊಡಿಸ್ಕೊಂಡ, ಹಾಗೆಯೇ ದೇವ್ರ ದರ್ಶನ ಎಲ್ಲ ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Hello.
ಮುಡಿ ಬೀಳ್ತಾ ನಿಧಾನಕ್ಕೆ ಕೈ ಕೊಡು.
Hi hello guys, welcome back to my channel. Guys, ನಾವು ನಂಜನಗೂಡು ರೀಚ್ ಆದ್ವಿ. ಬನ್ನಿ, ನನ್ನ ಮಗ ಯಾವ ರೀತಿ ಮುಡಿ ಕೊಡಿಸ್ಕೋತಿದ್ದಾನೆ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪನೂ ಅಳ್ತಾ ಇಲ್ಲ ಅವನು, ಆರಾಮಾಗಿ ಕುತ್ಕೊಂಡು ಮುಡಿನ ಅಂದರೆ ಕೂದಲೆಲ್ಲ ತೆಗೆಸ್ಕೊತಾ ಇದ್ದಾನೆ. ತೋರಿಸ್ತೀನಿ ಬನ್ನಿ ಯಾವ ರೀತಿ ತೆಗೆಸ್ಕೊತಿದ್ದಾನೆ ಅಂತ.
ಗಾಯ್ಸ್ ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಮುಡಿ ತೆಗೆಸ್ಕೊಂಡ ಅಂದರೆ ನನ್ನ ಮಗ ನಿಜವಾಗ್ಲೂ ಸ್ವಲ್ಪನೂ ಅತ್ತಿಲ್ಲ. ಅಲ್ಲಿ ಬೇರೆ ಮಕ್ಕಳೆಲ್ಲ ಫುಲ್ಲು ಜೋರಾಗಿ ಕಿರ್ಚೋದು ಅಳೋದು ಆ ರೀತಿ ಎಲ್ಲ ಮಾಡ್ತಾಯಿದ್ರು. ಬಟ್ ಇವನಂತೂ ನಿಜವಾಗ್ಲೂ ಒಂಚೂರು ಅಳ್ಳಿಲ್ಲ, ನಗಾಡ್ತಾ ಕೂತಿದ್ದ ಅವನು ಆರಾಮಾಗಿ ಕೂತ್ಕೊಂಡು. ಫಸ್ಟ್ ಮುಡಿನೂ ಅಷ್ಟೇ ಅವನು ಆರಾಮಾಗಿ ಕೂತ್ಕೊಂಡು ತೆಗೆಸ್ಕೊಂಡ. ಏನೋ ತುಂಬ ಗಲಾಟೆ ಮಾಡೋದಾಗಲಿ ಒಂಥರ ಏನು ಇದು ಮಾಡಲಿಲ್ಲ ಅವನು, ಆರಾಮಾಗಿ ಕೂತ್ಕೊಂಡು ಮುಡಿ ತೆಗೆಸ್ಕೊಂಡ. ಹಾಗೆ ಹೊಳೆ ಹತ್ರ ಬಂದ್ವಿ, ನೀರೆಲ್ಲ ಚೆನ್ನಾಗಿತ್ತು. ಅಷ್ಟೇ ಬಿಸಿಲಂತೂ ಎಷ್ಟು ಇತ್ತು ಅಂದರೆ ಫ್ರೆಂಡ್ಸ್ ನಿಜವಾಗ್ಲೂ ಕಾಲು ಇಡ್ಲಿಕ್ಕೆ ಆಗ್ತಿಲ್ಲ, ಅಷ್ಟೊಂದು ಬಿಸಿಲು. ಯಪ್ಪ ಎಷ್ಟು ನಮಗಂತೂ ಬಿಸಿಲಲ್ಲಂತೂ ಫುಲ್ಲು ಸಾಕಾಗೋಯ್ತು ಅಂತಲೇ ಹೇಳಬಹುದು. ನಾನೆಲ್ಲ ಮುಗಿಸ್ಕೊಂಡು ಅವನಿಗೂ ಕೂಡ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಗಂಧ ಎಲ್ಲ ಹಚ್ಚಿಸ್ಬಿಟ್ಟು ಇವಾಗ ದೇವ್ರ ದರ್ಶನ ಮಾಡಲಿಕ್ಕೆ ಹೋಗ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಜಾಸ್ತಿ ಜನ ಕೂಡ ಇರಲಿಲ್ಲ, ಅಂದು ಅಷ್ಟೊಂದು ರಶ್ ಎಲ್ಲ ಇರಲಿಲ್ಲ. ಹಾಗಾಗಿ ಬೇಗ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಒಳಗಡೆ ಹೇಗೆ ಹೇಗಿರುತ್ತೆ ನೋಡೋಣ, ಒಳಗಡೆ ಎಲ್ಲ ಜಾಸ್ತಿ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಒಳಗಡೆ ಏನು ರಶ್ ಇರಲಿಲ್ಲ, ಆರಾಮಾಗಿ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ಕೆಲವೊಂದು ಕ್ಲಿಪ್ಸ್ಗಳನ್ನ ತೊಗೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಗಾಯ್ಸ್, ಅವನು ಈ ವಿಡಿಯೋ ನೋಡ್ಬಿಟ್ಟು ಅಲ್ಲಿ ಅವ್ರ ಪಪ್ಪ ಹೋಗ್ತಿದಾರಲ್ಲ ನಡ್ಕೊಂಡು, ನಾನು ವಾಯ್ಸ್ ಕೊಡ್ತಾಯಿದ್ದೆ, ನೋಡ್ತಿದ್ದಾನೆ ಅವ್ನು, ನೋಡ್ಬಿಟ್ಟು ಪಪ್ಪ ಪಪ್ಪ ಅಂತ ಅಂತಿದ್ದಾನೆ.
ಎಲ್ಲೂ ಐತಿ ಅವನೇ ಇಟ್ಕೋತಾರ ಇಟ್ಕೋತಾರ ಇಟ್ಕ ಬಾಯ್ ಬಾಯ್ ಬಾಯ್.
ಚಿನ್ನಿ ನೋಡು, ಆರ್ಯ ಆರ್ಯ ಎತ್ಕೊಂಡೈತಾರೆ ಎತ್ಕೊಂಡೈತಾರೆ ಆರ್ಯ ಇಲ್ಲಿ ಆರ್ಯ.
ನೂರು ರೂಪಾಯಿಗೆ ಐದು, ನೂರು ರೂಪಾಯಿಗೆ ಐದು, ನೂರು ರೂಪಾಯಿಗೆ ಐದು.
ಮಕ್ಕಳಿಗೆ ಚಡ್ಡಿಗಳು ಪ್ಯಾಂಟ್ಗಳು ಮಕ್ಕಳದು ನೂರು ರೂಪಾಯಿ ಐತೆ ನೋಡಿ ಮೇಡಮ್ ಕಾಟನ್ಸ್.
ಗಾಯ್ಸ್, ದೇವ್ರ ದರ್ಶನ ಎಲ್ಲ ಮುಗೀತು. ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ತುಂಬ ರಶ್ ಏನಿರಲಿಲ್ಲ, ಹಾಗಾಗಿ ಬೇಗ ಬೇಗ ದರ್ಶನ ಆಯಿತು. ನಾವಿಲ್ಲಿಗೆ ಬಂದು ಒಂದು ಫೋರ್ ಇಯರ್ಸ್ ಮೇಲಾಗಿತ್ತು. ಆ ಮದುವೆ ಸ್ಟಾರ್ಟಿಂಗಲ್ಲಿ ಬಂದಿದ್ದದ್ದು. ತುಂಬ ಹತ್ರ ಇದ್ದರೂ ಕೂಡ ನಮಗೆ ಇಲ್ಲಿಗೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಫೈನಲಿ ಇಲ್ಲಿಗೆ ಬಂದು ದೇವ್ರ ದರ್ಶನ ಮಾಡಿದ್ದು ತುಂಬಾ ಖುಷಿ ಆಯಿತು. ಚಿನ್ನಿ, ಕೂದಲಲ್ಲಿ ನಿಂದು ಕೂದಲು ಅಲ್ಲಿ ಅದು ಬಿಡಬೇಕು, ಹಂಗೆ ಮಾಡಬಾರ್ದು. ಆ ಎಲ್ಲಿ ಕೂದಲಲ್ಲಿ ಮಗನ ನಿಂದು? ನಿನ್ ಕೂದಲಲ್ಲಿ ಪಾಪು ಅಲ್ಲಿ ನೋಡು, ಕೂದಲು ನೋಡು, ಅಲ್ಲಿ ಮಿರರಲ್ಲಿ ಕೂದಲು ನೋಡು. ಎಲ್ಲಿದೆ ಕೂದಲು? ಎಲ್ಲಿದೆ ಕೂದಲು? ಎಲ್ಲಿದೆ ಎಲ್ಲಿದೆ ಕೂದಲು? ಚಿನ್ನಿ, ಕೂದಲಲ್ಲಿ ಪಾಪು ಬಾಯ್ಲೆ ಎಲ್ಲೋಯ್ತು ಕೂದಲು ನಿಂದು? ಆರ್ಯ, ಎಲ್ಲ ಹತ್ತುತ್ತಾ ಇದೆಯಾ? ಎಲ್ಲಿಗೆ ಹತ್ತುತ್ತಾ ಇದೆಯಾ? ಬಾಯ್ಲಿ, ಕೂದಲಲ್ಲಿ ನಿಂದು? ಹಾಂ, ಕೂದಲೆಲ್ಲೋಯ್ತು? ಬಾಯ್ಲಿ ಬಾಯ್ಲಿ, ಕುಚು ಇಲ್ಲಿ, ಇಲ್ಲಿ ಕುಚು, ಇಲ್ಲಿ ಕುಚು, ಇಲ್ಲಿ. ಕೂದಲೆಲ್ಲಮ್ಮ ನಿಂದು? ಎಲ್ಲೋಯ್ತು ಕೂದಲು? ಇಲ್ಲಿ ನೋಡಿ, ಇಲ್ಲಿ ಕೂದಲೆಲ್ಲಿ ನಿಂದು? ಬುರುಡೆ. ಚಿನ್ನಿ ನಾಚ್ಕೋತಾವನೆ ಗೈಸ್, ಅವನು ನಾಚ್ಕೋತಿದ್ದಾನೆ. ನನ್ನ ಮಗು, ನನ್ನ ಮಗು ನಾಚ್ಕೋತಿದ್ದೆ. ಚಿನ್ನಿ, ಬುರುಡೆ ಬುರುಡೆ. ಎಲ್ಲರಿಗೂ ಬುರುಡೆ ತೋರ್ಸು ನಿಂದ, ನಿಂದ ಎಲ್ಲರಿಗೂ ಬುರುಡೆ ತೋರ್ಸು. ಇಲ್ಲಿ ಇಲ್ಲಿ ಬುರುಡೆ ಬುರುಡೆ ಬುರುಡೆ. ಬಾಯ್ಲಿ ನೀನು ನಾಚ್ಕೊಂಡು ನಾಚ್ಕೊಂಡು ನೋಡ್ತೀಯಲ್ಲ ನೀನು, ಇಲ್ಲಿ ನೋಡಿಲ್ಲ. ಗಾಯ್ಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ರೆಸ್ಟ್ ಮಾಡಿದ್ವಿ. ಅಬ್ಬಾ, ಸಮಾಧಾನ ಆಯ್ತು. ಎದ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಇವಾಗ ಪಾಪುಗೂ ಅಷ್ಟೇ ಫ್ರೆಶ್ ಅಪ್ ಮಾಡಿಬಿಟ್ಟು ನೋಡಿ ಬುರುಡೆ ಒಂಥರ ಚೆನ್ನಾಗಿ ಕಾಣಿಸ್ತಿದ್ದಾನೆ. ಚಿನ್ನಿ ಚಿನ್ನಿ ಇಲ್ಲಿ ಹಾಯ್ ಮಾಡಿ ಎಲ್ಲರಿಗೂ, ಬಾಯ್ಲಿ ಇಲ್ಲಿ ಬಾರೋ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಯಾರು ಅಷ್ಟೊಂದು ರಶ್ ಇರಲಿಲ್ಲ. ಸೊ ಬೇಗ ಬೇಗ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ಬಿಟ್ವಿ. ಹೊರಟ್ಬಿಟ್ಟು ಬಂದು ರೆಸ್ಟ್ ಮಾಡಿದ್ವಿ. ಈಗ ಎದ್ಬಿಟ್ಟು ಈಗ ಟೈಮ್ ಬಂದು ಫೈವ್ ಓ ಕ್ಲಾಕ್ ಆಗಿದೆ. ಸೊ ಫ್ರೆಶ್ ಅಪ್ ಆಗಿದ್ದೀನಿ. ಈಗ ಹೋಗಿ ಕಾಫಿ ಮಾಡಿಬಿಟ್ಟು ನೆಕ್ಸ್ಟು ಸ್ವಲ್ಪ ಏನಾದರೂ ಅಡುಗೆಗೆ ಪ್ರಿಪೇರ್ ಮಾಡ್ಕೊಳ್ಬೇಕು. ನಿಮಗೆಲ್ಲ ಸ್ವಲ್ಪ ಹಾಲೆಲ್ಲ ಕುಡಿಸ್ಬಿಟ್ಟು ಪ್ರಿಪೇರ್ ಮಾಡ್ಕೊಳ್ಬೇಕು. ಓಕೆ, ನೋಡಿದ್ರೆ ಗಾಯ್ಸ್, ಇವತ್ತೊಂದು ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟು ನಾಳೆ ಒಂದು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care. Bye ಮಾಡಿ ಎಲ್ಲರಿಗೂ, ಬಾಯ್ ಬಾಯ್ ಮಾಡ, ಬಾಯ್ ಬಾಯ್ ಮಾಡ. ಮಾಡಲ್ಲ ಮಾಡಲ್ವಾ ಇಲ್ಲಿ? ಬಾಯ್ ಮಾಡಲ್ವಾ?